ಏನು ನೋಡಿ, ಹೊಸ ಟಾಪ್ ಬಾಕ್ಸ್ ಎಲ್ಲ ಫಿಟ್ ಮಾಡಿಸಿದ್ದೀವಿ. ಅಯ್ಯೋ ಅಕ್ಕ, ಅಲ್ಲಿ ನೋಡ್ತೀರಾ ಎಗರಿಸ್ಬಿಟ್ಟು ಬಿದ್ದೋಗಿರೋರೆ ಜಾಸ್ತಿ ಜನ ಇದ್ದಾರೆ. ಆದರೆ ಯಾಕೋ ಸ್ವಲ್ಪ ಶೇಕ್ ಆದಂಗಿತ್ತು ಅದಕ್ಕೆ.
ಮಗ ನೀನು ಕರೆಕ್ಟಾಗಿ ಹೇಳ್ತೀಯ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಗಂಟೆ ಹೊಡೀರಿ.
ಗಂಟೆನ ದಣ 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 ಹೊಡೀರಿ.
ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವನು ತುಂಬ ದಿವಸ ಆದಮೇಲೆ ವ್ಲಾಗ್ ಮಾಡ್ತಾನೆ ಅಂದ್ಕೊಂಬೇಡಿ, ಟೈಮೇ ಇಲ್ಲ, ಫುಲ್ಲು ಬ್ಯುಸಿ, ವರ್ಕ್ ಬ್ಯುಸಿ. ಇವತ್ತು ಸಂಡೇ, ಅದಕ್ಕೆ ಶಾರ್ಟ್ ರೈಡ್ ಹೋಗೋಣಂತ ಇಲ್ಲಿಗೆ ಮೈಸೂರಿಗೆ. ಏನು ನೋಡಿ, ಹೊಸ ಟಾಪ್ ಬಾಕ್ಸ್ ಎಲ್ಲ ಫಿಟ್ ಮಾಡಿಸಿದ್ದೀವಿ. ಇದು ತಂದು ಒಂದು ಟೂ ವೀಕ್ಸ್ ಏನಾಯಿತು. ಇನ್ನೇನು ಮತ್ತೆ ಹೊಡೋಣ. ಇಲ್ಲಿ ಫುಲ್ಲು ಗಾಡಿ ಎಲ್ಲ ಹಾಕ್ಬಿಟ್ಟಿದೆ ನೋಡಿ, ಪಾರ್ಕಿಂಗ್ ನಮ್ದು ಹೆಂಗಿದೆ. ಈಗ ಇದು ತೆಗಿಯೋದೇ ಒಂದು ದೊಡ್ಡ ಸಾಹಸ ಇವಾಗ. ಜೈ ಶ್ರೀರಾಮ್. ಅದು ಟಾಪ್ ಬಾಕ್ಸ್ ಬಂದು ಇದು H D R Z modes ಅಂತ ಅವ್ರದ್ದು ಒಂದು ಇದಿದೆ ಬೆಂಗಳೂರಲ್ಲಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೊತೀನಿ. ಅದು ಉತ್ಸವ ಸೇಲ್ ನಡೆದಾಗ ಆಫರಲ್ಲಿತ್ತು, ಹಾಗೆ ಹೇಗೋ ಕಡಿಮೆ ಅಲ್ವಾ ಅಂತ ಹೇಳ್ಬಿಟ್ಟು ನನಗೆ ಹೆಂಗೋ ಟಾಪ್ ಬಾಕ್ಸ್ ಪ್ಯಾನಿಯರ್ಸ್ ಪ್ಯಾನಿಯರ್ಸ್ ಇದೆ ಒಳಗಡೆ, ಫಿಟ್ ಮಾಡಿಲ್ಲ ಅಷ್ಟೇ ಅದು. ಈಗ ಟಾಪ್ ಬಾಕ್ಸ್ ಎಲ್ಲಾದರೂ ಈಗ ರೈನಿ ಸೀಸನ್ ಬೇರೆ, ಅದಕ್ಕಿರಲಿ ಅಂತ ಹೇಳ್ಬಿಟ್ಟು ತಗೊಂಡೆ. ಮಾರ್ನಿಂಗ್ ಹೋಗ್ಬೋದಾಗಿತ್ತು, ಮಾರ್ನಿಂಗ್ ಸ್ವಲ್ಪ ವರ್ಕ್ ಇತ್ತು, ಅದಕ್ಕೆ ಈಗ ಟೈಮ್ ಬಂದು ಒಂಬತ್ತು ಗಂಟೆ ಆಗ್ತದೆ. ಇಲ್ಲಿಂದ ಡೈರೆಕ್ಟ್ ಈಗ ಮೈಸೂರಿಗೆ. ಓಹೋ ಅಯ್ಯೋ ಅಕ್ಕ,
And rain some father Govinda Govinda.
ಯಾರು ಹೋಗೋದಿಲ್ಲ ಬರೋದಿಲ್ಲ, ಐನೂರಾಗ ಬರ್ತಾರೆ ಅಕ್ಕನವರು. ಆದರೂ ವೆದರ್ ಸಖತ್ತಾಗಿದೆ, ಬಿಸಿಲು ಇಲ್ಲ ಮಳೆನೂ ಇಲ್ಲ, ಒಂಥರ ಕೂಲಾಗಿದೆ. ನಮಗಿದೆ ಬೇಕಾಗಿರೋದು. ಓಕೆ ಬನ್ನಿ, ಫ್ಯೂಯಲೆಲ್ಲ ಆಲ್ರೆಡಿ ಫಿಲ್ ಮಾಡಿಸಿದ್ದೀನಿ, ಎಲ್ಲೂ ಇಲ್ಲ ಸ್ಟಾಪು. ಹಾಕಿದ್ರೆ ಒಂದು ಸ್ಟಾಪ್ ಅಷ್ಟೇ, ಎಲ್ಲಾದರೂ ಟಿಫನ್ಗೆ ಹಾಕಬೇಕು, ಇಲ್ಲಾಂದರೆ ಅದು ಇಲ್ಲ, ಓನ್ಲಿ ಒಂದು ಟೀಗೆ ಹಾಕ್ಬಿಟ್ಟು ಹೋಗ್ತಾ ಇರೋದಷ್ಟೇ. ನಮ್ಮ ಬಾಯ್ಸ್ ಎಲ್ಲ ಹೋಗಿದ್ದು ಟ್ರಿಪ್ದೇ ಅದೇ ವೀಡಿಯೋಸೇ ಹಾಕ್ತಾಯಿದ್ದೆ ನಾನು, ಮತ್ತು ರೈಡ್ ಎಲ್ಲೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಸಂಡೇ ಇವತ್ತು ಮೈಸೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಕೆಲಸ ಮತ್ತು ಒಂದು ಟೆಂಪಲ್ಗೆ ಬೇರೆ ಹೋಗ್ಬೇಕಾಗಿತ್ತು. ಹಾಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಸಂಡೇ ಅಲ್ವಾ ಇವತ್ತು, ಇಲ್ಲಾಂದರೆ ಇವತ್ತು ಹೋಗ್ತಾ ಇದ್ದಿಲ್ಲ. ಮಾರ್ನಿಂಗ್ ಸ್ವಲ್ಪ ಬೇಗನೆ ಬಿಡಬೇಕಾಗಿತ್ತು, ಏನಾಯಿತು ಗೊತ್ತಿಲ್ಲ, ಲೇಟ್ ಆಗಿಬಿಡ್ತು.
ಟ್ರಾಫಿಕ್ ಇಲ್ದಿದ್ರೆ ಒಳ್ಳೇದು. ಈ ಬೆಂಗಳೂರು ದಾಟೋಕ್ಕೆ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಬೇಕಾಗುತ್ತೆ ಮೈಸೂರು ರೋಡ್ ಹೋಗೋಷ್ಟರಲ್ಲಿ. ನೋಡೋಣ ಬನ್ನಿ ಹೆಂಗಿರುತ್ತೆ ಮುಂದೆ ಟ್ರಾಫಿಕ್ಕು. ಟ್ರಾಫಿಕ್ ಇಲ್ಲಿದ್ರೆ ಒಳ್ಳೇದು. ಈ ಟಾಪ್ ಬಾಕ್ಸ್ ಇರೋದ್ರಿಂದ ಎಲ್ಲ ಲಗೇಜ್ ಅದರಲ್ಲೇ ತುಂಬಿಸಿದ್ದೀನಿ, ಆರಾಮಾಗಿ ರೈಡ್ ಮಾಡ್ಬೋದು. ಈಗ ಟ್ರಾಫಿಕ್ ಅಂದಿದ ತಕ್ಷಣ ನೋಡಿ ಗುರು ಸಿಗ್ನಲ್ ಹಾಕ್ಬಿಟ್ರು. ಆಹಾ, ಏನು ಗುರು ಟ್ರಾಫಿಕ್ಕು ಸಂಡೇ ಮಾರ್ನಿಂಗ್ ಬೆಳಗ್ಗೆ. ಯಾಕೋ ಹಿಂದೆ ಟಾಪ್ ಬಾಕ್ಸು ಹಾಕಿರೋದ್ರಿಂದ ಫಸ್ಟ್ ಟೈಮ್ ರೈಡ್ ಮಾಡ್ತಾ ಇದ್ದೀನಿ. ಆ ಫಿಟ್ ಮಾಡಿಸಿದಾಗ ಅಲ್ಲೇ ಬೆಂಗಳೂರಲ್ಲೇ ರೈಡ್ ಮಾಡಿದೆ, ಅವಾಗೇನು ಅನಿಸಿಲ್ಲ. ಈಗ ಸ್ವಲ್ಪ ಲಾಂಗ್ ಎತ್ಕೊಂಡು ಹೋಗ್ತಾ ಇರೋದಕ್ಕೆ ಯಾಕೋ ಹಿಂದೆ ಫುಲ್ ಫುಲ್ ಮಾಡ್ದಂಗೆ ಇದೆ ಟಾಪ್ ಬಾಕ್ಸ್ ಹಾಕೊಂಡು ಓಡಿಸ್ತಾ ಇದ್ರೆ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ನೋಡಿ ಮತ್ತೆ ಗಾಡಿ ಕೂಡ ಯಾಕೋ ವಾಬಲ್ ಆಗ್ತಾ ಇದೆ ಗುರು. ಅಲ್ಲೆಲ್ಲಾದ್ರೂ ನಿಲ್ಲಿಸ್ಬಿಟ್ಟು ಚೆಕ್ ಮಾಡಬೇಕು, ಹಿಂದೆ ಟಾಪ್ ಬಾಕ್ಸ್ ಕರೆಕ್ಟಾಗಿದೆಯಾ ಇಲ್ಲ, ಎಲ್ಲ ಹೋಗೋ ಜಾಗದಲ್ಲಿ ಉದುರ್ಗಿದ್ರೆ ಹೋಗ್ಬಿಡೋದು. ಮತ್ತು ಇನ್ನೊಂದು ಇಂಟರ್ಕಾಮ್ ಬೇರೆ ಫಿಕ್ಸ್ ಮಾಡಿದ್ದೀನಿ, ಅದು ಮೇ ಬಿ ನಿಮಗೆ ಕೇಳಿಸ್ತೀನಿ ರೀ. ಅದು ಫುಲ್ಲು ಹಾಡುಗಳು ಹಾಕಿದ್ರೆ ಮತ್ತು ಇದರಲ್ಲೂ ರೆಕಾರ್ಡ್ ಆಗಿಬಿಡುತ್ತೆ, ಮತ್ತು ಕಾಪಿರೈಟ್ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಆಫ್ ಮಾಡಿದ್ದೀನಿ. ಈಗ ಕ್ಯಾಮ್ರಾ ಆಫ್ ಮಾಡಿದಾಗ ಅದು ಆನ್ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟು ಯಾವಾಗಾದರೂ ಕಾಲ್ ಮಾಡಿದಾಗ ಇನ್ನೊಬ್ಬರು ಅವಾಗ ರೆಕಾರ್ಡ್ ಮಾಡ್ತೀನಿ ರೀ. ಸೌಂಡ್ ಸಖತ್ತಾಗಿ ಬರುತ್ತೆ. ಇದೆಲ್ಲ ಫಿಟ್ ಮಾಡೋಕ್ಕೆ ಒಂದು one hour one and half hour ಬೇಕು ಗುರು. ನಾನು ಇದು ಅಮೆಜಾನ್ನಲ್ಲಿ ತರಿಸಿದ್ದು. ಇದು ಪ್ರಾಡಕ್ಟ್ ಲಿಂಕ್ ಬೇರೆ ಕೊಡ್ತೀನಿ ನಿಮಗೆ, ನಿಮ್ಗೆ ಯಾರಾದರೂ ಇಷ್ಟ ಆದರೆ ತಗೊಳ್ಳಿ. ಚೆನ್ನಾಗಿದೆ ಸೌಂಡ್ ಕ್ವಾಲಿಟಿ ಮತ್ತು ಬ್ಯಾಟ್ರಿ ಬ್ಯಾಕಪ್ಪು ಎಲ್ಲ ಚೆನ್ನಾಗಿದೆ. ನೋಡಿ ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ, ಇಲ್ಲಾಂದರೆ ಬಿಡಿ ಅಷ್ಟೇ. ಫೋರ್ಸ್ ಮಾಡೋಕೆ ಹೋಗ್ಬಾರ್ದು ಯಾರ್ದು ಜಾಸ್ತಿ ಅಲ್ವಾ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಅಲ್ಲಿ ಹೇಳಿದ್ದೇನಾಯಿತು ಅದೆಲ್ಲ ಉಲ್ಟಾಗಿದೆ. ಇಲ್ಲಿ ಟ್ರಾಫಿಕ್ ಇರಬಾರ್ದು ಅಂದ್ಕೊಂಡೆ, ಟ್ರಾಫಿಕ್ ಇದೆ. ಬಿಸಿಲು ಇರಬಾರ್ದು ಅಂದ್ಕೊಂಡೆ, ಬಿಸಿಲು ಇದೆ. ಈ ರೈಡಿಂಗ್ ಜಾಕೆಟ್ ಹಾಕೊಂಡು ಬಿಸಿಲಲ್ಲಿ ಓಡಿಸೋಷ್ಟರಲ್ಲಿ ದೇವರೇ ಕಾಣಿಸ್ತಾನೆ ಗುರು. ಈ ರೈಡಿಂಗ್ ಜಾಕೆಟ್ ಬಿಚ್ಬಿಟ್ಟು ಓಡ್ಸೋಣ ಅಂದರೆ ಅಷ್ಟೇ, ಸೇಫ್ಟಿ ಇರಲ್ಲ, ಬಿದ್ದರೆ ಹೊಗೆನೆ. ಎಲ್ಲಾದರೂ ನಿಲ್ಲಿಸಿ ಫಸ್ಟು ನೋಡಬೇಕಪ್ಪ, ಇದು ಹಿಂದೆ ಜಾಸ್ತಿ ಎಳ್ದಂಗೆ ಆಗ್ತಾಯಿದೆ, ನೋಡಬೇಕು.
Five minutes later.
Just ಈಗ ತಾನೇ ಒಂದು ಸ್ಮಾಲ್ ಬ್ರೇಕ್ ಆಯಿತು, ಅಂದರೆ ಟೀ ಬ್ರೇಕ್ ಅಲ್ಲ, ಬೇರೆ ಬ್ರೇಕು. ಇನ್ನು ಟಾಪ್ ಬಾಕ್ಸ್ ಯಾಕೋ ಗಟ್ಟಿಗನೇ ಇದೆ, ಆದರೆ ಯಾಕೋ ಸ್ವಲ್ಪ ಶೇಕ್ ಆದಂಗಿತ್ತು, ಅದಕ್ಕೆ ನೋಡೋಣ ಅಂತ ನಿಲ್ಲಿಸಿದೆ. ಹಾಗೆ ನಮ್ಮ ದಿನನಿತ್ಯದ ಕಾರ್ಯಗಳನ್ನು ಮುಗಿಸಿದ್ದೇನೆ.
ಟೈಮ್ ಬರ್ಬೇಕು.
ಈಗ ಹಳೆ ಮೈಸೂರು ರೋಡಲ್ಲಿ ಇದ್ದೀನಿ. ಟೈಮ್ ಬಂದು ಹತ್ತು ಗಂಟೆ ಆಗ್ತಾಯಿದೆ. ವೆದರ್ ಚೆನ್ನಾಗಿದೆ ಗುರು. ಬೆಂಗಳೂರಲ್ಲೇ ಸ್ವಲ್ಪ ಬಿಸಿಲು. ಇನ್ನೊಂದು ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಅಷ್ಟೇ ಹೋಗ್ಬಿಡ್ತೀನಿ. ಸಂಡೇ ಆದರೆ ಸಾಕು, ಈ ಮೈಸೂರು ಹಾಸನ ಹೈವೇಲಿ ಮಾತ್ರ ಗಾಡಿಗಳು ಎತ್ಕೊಂಬರೋಕ್ಕಾಗಲ್ಲ, ಅಷ್ಟೊಂದು ರಶ್ ಇರುತ್ತೆ. ಈಗ ನೋಡಿ ಎಷ್ಟೊಂದಿದೆ. ಮಾರ್ನಿಂಗ್ ಮೇ ಬಿ ಒಂದು ಸೆವೆನ್ ಓ ಕ್ಲಾಕ್ ಒಳಗಡೆ ಹೋದರೆ ಏನು ಅಷ್ಟೊಂದು ಹೆವಿ ಟ್ರಾಫಿಕ್ ಇರೋಲ್ಲ, ಆರಾಮಾಗಿ ಹೋಗ್ಬೋದು. ನೋಡಿ ಈ ಥರ nine o'clock eight o'clock ಮೇಲೆ ಬಂದರೆ ಫುಲ್ಲು ಟ್ರಾಫಿಕ್ ಇರುತ್ತೆ. ಹೈವೇಯಲ್ಲಿ ಕೂಡ ಇಷ್ಟೊಂದು ಟ್ರಾಫಿಕ್ಕು. ಈ ಕಾರ್ಗಳೆಲ್ಲ ಆ ಕಡೆ ಬಿಟ್ಟಿದ್ದಾರಲ್ಲ, ಮತ್ತೆ ಈ ಕಡೆ ಬಂದು ಬಂದು ಏನು ಮಾಡೋದು? ಆ ಕಡೆ ಹೋದ್ರು ನಿಮಗೆಲ್ಲ ನಾಲ್ಕು four line four line highway ಇದೆ. ಒಬ್ಬೊಬ್ರು ಏನು ಮಾಡ್ತಾರೆ, ಟೋಲ್ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ರೋಡಾಗೂ ಬರ್ತಾರೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಗಾಡಿಗಳಾದ್ರೆ ಆ ಕಡೆ ಬಿಟ್ಟಿದ್ರೆ ಟೋಲನ್ನು ಕಟ್ಟಿ ಹೋಗ್ಬೋದು ಆರಾಮಾಗಿ. ಯಾ ಈ ಮೈಸೂರು ಹೈವೇಲಿ ಸ್ಪೀಡ್ ಬ್ರೇಕರ್ಸ್ ದಾಟೋದಕ್ಕಿಂತ ಟೋಲ್ ಕಟ್ಟೋದೇನು ದೊಡ್ಡ ವಿಷಯ ಅಲ್ಲ.
ತಡ ಆಗಬಹುದು, ನೀವು ನಿರೀಕ್ಷಿಸಿದ ಕೂಡಲೇ ಆಗೋಲ್ಲ, ತಡ ಆಗಬಹುದು, ಆದರೆ ಹಾಗೇ ಆಗುತ್ತೆ.
ಹ್ಮ್ ಹ್ಮ್.
ಹ್ಞೂ ಬಂತು ಕುಂಬಳಗೋಡು. ಇಲ್ಲೊಬ್ಬ ನಮ್ಮ ಫ್ರೆಂಡ್ ಬರ್ತಾನೆ ಕೆಲಸಕ್ಕೆ ಕುಂಬಳಗೋಡು, ಅವ್ನು ಕಾಲ್ ಮಾಡ್ಬೇಕೀಗ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.